ಹಾಯ್, ಹಲೋ, ನಮಸ್ತೆ. Nayana Anil Gowda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು meeshoದಲ್ಲಿ ಇನ್ನೊಂದು ಕಡಿಮೆ ಪ್ರೈಸಲ್ಲಿ ಸಿಗ್ತಿರೋ ಐಟಮ್ ಅಂದರೆ ಕ್ವಾಲಿಟಿ ಐಟಮ್ ಯಾವುದು ಅಂದರೆ ಇದು meeshoದಲ್ಲಿ ಐಬ್ರೋ ಟ್ರಿಮರ್. ಐಬ್ರೋ ಟ್ರಿಮರ್ ಅಂತೂ ತುಂಬಾ ಕ್ವಾಲಿಟಿ ಆ್ಯಂಡ್ ಕಡಿಮೆ ಪ್ರೈಸಲ್ಲಿ ಸಿಗ್ತಿದೆ ಅಂತಲೇ ಹೇಳ್ಬೋದು meeshoದಲ್ಲಿ. ನೀವು ಹೊರಗಡೆ ಹೋಗಿ ಮಂತ್ಲಿ ಮಂತ್ಲಿ ಐಬ್ರೋ ಮಾಡಿಸ್ಕೊತೀನಿ ಅಂದರೆ 50 ರುಪೀಸ್ ಆದರೂ ಖರ್ಚಾಗುತ್ತೆ. ಆದರೆ ಇದರಲ್ಲಿ ಆ ಥರ ಏನಿಲ್ಲ, ನೀವು ಒಂದು ಸಲ ತೊಗೊಬಿಟ್ರೆ ಆರಾಮಾಗಿ ಮನೇಲೇ ಐಬ್ರೋ ಮಾಡ್ಕೋಬೋದು ನೀವು. ಇದಕ್ಕೆ ಚಾರ್ಜರ್ ವೈರು ಪ್ರತಿಯೊಂದು ಎಲ್ಲ ಕೊಡ್ತಾರೆ. ಕ್ವಾಲಿಟಿ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಇದು ನಾವೇನು ತೋರಿಸ್ತಿದ್ದೀನಿ, ಇದು ಐಬ್ರೋ ಪೆನ್ಸಿಲ್ ನಾವು ಆರ್ಡರ್ ಮಾಡ್ಕೊ ತರಿಸ್ಕೊಂಡಿರೋದು. ನೀವು ಮನೇಲೇ ಐಬ್ರೋ ಮಾಡ್ಕೋಬೋದು. ನಿಮಗೆ ಬೇಕಾದ್ರೆ ಐಬ್ರೋ ಮಾಡೋದೆಲ್ಲ ವೀಡಿಯೋನೂ ಇದೆ, ಬೇಕಾದ್ರೆ ಎಲ್ಲೂ ವೀಡಿಯೋ ಸ್ಕಿಪ್ ಮಾಡಬೇಡಿ, ಪೂರ್ತಿ ವೀಡಿಯೋ ನೋಡಿ. ನೀವು ಫೇಸಲ್ಲಿ ಹೇರ್ ರಿಮೂವ್ ಮಾಡ್ಕೋಬೋದು, ಹ್ಯಾಂಡಲ್ಲಿ ಹೇರ್ ರಿಮೂವ್ ಮಾಡ್ಕೋಬೋದು. ತುಂಬಾ ಕ್ವಾಲಿಟಿ ಐಟಮ್ ಅಂತಲೇ ಹೇಳ್ಬೋದು. ಇದು ನಿಮಗೆ meeshoದಲ್ಲಿ ಎಷ್ಟಕ್ಕೆ ಸಿಗ್ತಿದೆ ಅಂದರೆ ಕೇವಲ 200. ಇದು ಇರೋದು 300. ನಿಮಗೆ ಡಿಸ್ಕೌಂಟ್ 22 ರೂಪಾಯಿ ಇರುತ್ತೆ. ನಿಮಗೆ ಇದು 200 ಸಿಗ್ತಿರೋದು. ನೋಡಿ ಇಲ್ಲಿ ವಿಡಿಯೋ ಐಬ್ರೋ ಮಾಡ್ಕೋತಿರೋದು ತುಂಬ ಕ್ವಾಲಿಟಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್ ವಿಡಿಯೋನ, ತುಂಬ ಸಾಫ್ಟಾಗಿ ಸ್ಮೂತಾಗಿ ಮಾಡ್ಕೋಬೋದು. ಯಾವುದೇ ಥರದ ನೋವು ಇರಲ್ಲ ಇದರಲ್ಲಿ ಮಾಡಿಕೊಂಡ್ರೆ, ಯಾವುದೇ ಥರದ ಸೈಡ್ ಎಫೆಕ್ಟು ಸುಧಾ ಇರಲ್ಲ. ಬೇಗ ಬೇಗ meesho app ಇನ್ನೂ ಯಾರು ಡೌನ್ಲೋಡ್ ಮಾಡಿಲ್ಲ, ಬೇಗ ಡೌನ್ಲೋಡ್ ಮಾಡಿಕೊಂಡು ಬೇಗ ಆರ್ಡರ್ ಮಾಡಿ ತರಿಸ್ಕೊಳ್ಳಿ. ತುಂಬ ಕಡಿಮೆ ಪ್ರೈಸಲ್ಲಿ ಸಿಗ್ತಿದೆ ಇದು. ನೋಡಿ, ಇದೆಲ್ಲ ನಾವು ಆರ್ಡರ್ ಮಾಡಿ ತರಿಸಿರೋದು, ಮತ್ತು ಆರ್ಡರ್ ಮಾಡಿ ತರಿಸಿರೋದು ಫೋಟೋ ಮೇಲ್ ಮಾಡಿರೋದು. ಇದು ತುಂಬ ಕ್ವಾಲಿಟಿ ಅಂತಲೂ ಎಲ್ಲ ಮೆಸೇಜ್ ಎಲ್ಲ ಮಾಡಿದ್ದಾರೆ, ಸೂಪರ್ ಅಂತಲೂ ಹೇಳಿದ್ದಾರೆ. ತುಂಬ ಕಡಿಮೆ ಪ್ರೈಸು ಇದು ಸಿಗ್ತಿರೋದು. ಚಾರ್ಜರ್ ವೈರ್ ಎಲ್ಲ ಕೊಡ್ತಾರೆ ನಿಮಗೆ. ಇನ್ನೂ ಜಾಸ್ತಿ ರೇಟ್ ಅಂದರೆ ಕ್ವಾಲಿಟಿ ಮೇಲೆ ಇರುತ್ತೆ ಅಲ್ವ, ಯಾವುದೇ ಒಂದು ಐಟಮ್ ತೊಗೋತೀನಿ ಅಂದರೆ ಎಲ್ಲ ಕ್ವಾಲಿಟಿ ಮೇಲೆ ಇರುತ್ತೆ. ನಿಮಗೆ 200ಇಂದ ಹಿಡ್ದು 300, 400, 500 ಗಂಟನೂ ಸಿಗುತ್ತೆ ಕ್ವಾಲಿಟಿದು ಬೇಕು ಅಂದರೆ. ನೋಡಿ, ನೀವೇ meeshoದಲ್ಲಿ ಚೆನ್ನಾಗಿ ಚೆಕ್ ಮಾಡಿ. ಬೇಕಾದ್ರೆ ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾವು ಲಿಂಕ್ ಆ್ಯಡ್ ಮಾಡ್ತೀನಿ. meeshoದಲ್ಲಿ ಹುಡುಕಿ ಚೆನ್ನಾಗೆ ಇರೋದು ಆರ್ಡರ್ ಮಾಡ್ಕೊ ತರಿಸ್ಕೊಳ್ಳಿ. ಫೇಶು, ಇಯರು, ಐಬ್ರೋ, ನೋಸು ಎಲ್ಲದೂ ನೀವು ಹೇರ್ ರಿಮೂವ್ ಮಾಡ್ಕೋಬೋದು ಇದರಿಂದ. ತುಂಬಾ ಲೇಡೀಸ್ಗಂತೂ ತುಂಬಾ ಬೆಸ್ಟ್ ಐಟಮ್ ಅಂತಲೇ ಹೇಳ್ಬೋದು ಇದು. ನೋಡಿ, ಬೇಗ ಬೇಗ ಯಾರು ಇನ್ನೂ meesho app download ಮಾಡಿಲ್ಲ, ಡೌನ್ಲೋಡ್ ಮಾಡಿಕೊಂಡು ಆರ್ಡರ್ ಮಾಡ್ಕೊ ತರಿಸ್ಕೊಳ್ಳಿ.
ಕ್ವಾಲಿಟಿ ಇದು ನಾನು ಹೇಳಿದ್ನಲ್ಲ, ನಿಮ್ಗೆ ಯಾವ ಪ್ರೈಸಲ್ಲಿ ಬೇಕೋ ಆ ಪ್ರೈಸಲ್ಲಿ ಸಿಗುತ್ತೆ. ಇದು 199ಇಂದ ಸ್ಟಾರ್ಟ್ ಆಗುತ್ತೆ. meesho ದಲ್ಲಿ ಯಾವ ಪ್ರಾಡಕ್ಟ್ ಇಲ್ಲ ಅನ್ನೋಂಗಿಲ್ಲ. ನೀವು ಎನಿ ಪ್ರಾಡಕ್ಟ್ ಬೇಕಾದ್ರೆ ಲಿಂಕ್ ಬೇಕಂದರೆ ಹೇಳಿ, ನಾನು ಲಿಂಕ್ ಆ್ಯಡ್ ಮಾಡ್ತೀನಿ. ಎನಿ ಪ್ರಾಡಕ್ಟ್ meesho ದಲ್ಲಿ ಸಿಗುತ್ತೆ. 9 o'clock 10 o'clock ಮೇಲೆ ಆರ್ಡರ್ ಮಾಡಿದ್ರೆ ನಿಮಗೆ ತುಂಬ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ, ಡಿಸ್ಕೌಂಟ್ ಇರುತ್ತೆ. ಬೇಗ ಬೇಗ meesho ಆ್ಯಪ್ ಡೌನ್ಲೋಡ್ ಮಾಡಿ, ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ನೂ ಬೇರೆ ಥರದ ವೀಡಿಯೋಗಳು ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you friends. ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ.